ಬಗ್ಗೆನೂ ಹೇಳಿದಿರಿ, ಅದ್ರ ಬಗ್ಗೆನೂ ನಾನು ನಮ್ಮ ಇಲಾಖೆಯಿಂದ ಪರಿಶೀಲನೆ ಮಾಡಿ ಸರ್.
ಹರೀಶ್ ಗೌಡ ಕೆ, ಚಾಮರಾಜನಗರ್. ಹರೀಶ್ ಗೌಡ ಇಲ್ಲ. ಈಗ ಸೆಕೆಂಡ್, ಈಗ ಮತ್ತೊಮ್ಮೆ Vedavyas Kamath. ಯಾಕೆ ಲೇಟ್ ಆಗ್ತದೆ?
ಒಟ್ಟಿಗೆ ಮೀಟಿಂಗ್ ಇತ್ತು.
ಎಲ್ಲಿ?
ಇಲ್ಲೇ ಹೊರಗಡೆ.
ಹಾಗೆಲ್ಲ ಯಾಕಂದ್ರೆ ಇಲ್ಲಿ ಅರಗ ಜನ ಅಂದ್ರೆ ನೋಡಿ, ಅವ್ರು ವೆರಿ ಸೀನಿಯರ್ ಟು you. ನಿನ್ನ ಹೋದದ್ದು 10 ಗಂಟೆ ರಾತ್ರಿಗೆ, ಬೆಳಿಗ್ಗೆ ನಮ್ಗಿಂತ ಕೂಡ ಬೆಳಿಗ್ಗೆ ಅವ್ರು ಅಷ್ಟು ಸಲ ದೊಡ್ಡ ಲೀಡರ್ ಆಗ್ಬೇಕಾ?
ಎಸ್ ಎಸ್, ಅದಕ್ಕಾಗಿ ಅವರು ಸೀನಿಯರ್ ಆಗಿದ್ದಾರೆ,
ನೀವು ಕರೆಕ್ಟ್ ಟೈಮ್ಗೆ ಬರಬೇಕು.
ಬರಬೇಕು. ಅದಕ್ಕೆ ಸೀನಿಯರ್ ಹೇಳೋದಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ,
ಸುರೇಶ್.
1716 ಪ್ರಶ್ನೆ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ.
ಮಾನ್ಯ ಸಭಾ ಹೇಳಾದ್ಮೇಲೆ ಕೇಳು.
ಉತ್ತರವನ್ನ ಕೊಟ್ಟಿದ್ದಾರೆ. ಆದರೆ ಉತ್ತರದಲ್ಲಿ ಕೊಟ್ಟದಲ್ಲಿ ಒಂದು ಎರಡು ವಿಚಾರವನ್ನು ನಾನು ಕ್ಲಾರಿಫಿಕೇಶನ್ ಅನ್ನ ಸಚಿವರ ಹತ್ರ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು, ನಾನು ಕೇಳಿದಂತ ಪ್ರಶ್ನೆಯಲ್ಲಿ ಕಳೆದ 2023-24ರ ಸಾಲಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಗೆ ರಾಜ್ಯದಿಂದ ಒಟ್ಟು ಅನುದಾನಗಳು ಎಷ್ಟೆಲ್ಲ ಬೇರೆ ಬೇರೆ ರೀತಿಯಲ್ಲಿ ರಾಜ್ಯ.